ನನಗೆ ಮಂಗಳೂರಿಗೆ ಹೋಗಬೇಕಾಗಿತ್ತು ಯಾವುದೋ ಒಂದು ಫಂಕ್ಷನ್ಗೆ. ಸೊ ಜೊತೆಗೆ ಗಣೇಶ ಇರಲಿ ಅಂತೇಳಿ ಗಣೇಶನ ಕರೆದೆ. ಹೋಗೋ ದಾರಿಯಲ್ಲಿ ಹೇಳ್ದ, ಅಣ್ಣ ನಾನು ಯಾವತ್ತು ಒಂದೆರಡು ಮೂರು ಸಲ ಬಂದಿದ್ದೀನಿ ಆನೆಗುಡ್ಡೆ ಗಣೇಶನ ನೋಡಲಿಕ್ಕೆ, ಯಾವತ್ತೆಲ್ಲ ಯಾವುದೇ ಹೊತ್ತಿನಲ್ಲಿ ಬಂದರೂ ಕೂಡ ಅಲ್ಲಿ ಮಂಗಳಾರತಿ ಆಗ್ತಾ ಇರ್ತದೆ ಅಂತೇಳಿ. ನಾನು ಎಲ್ಲಾದರೂ ಸೂಪರ್ ಸ್ಟಾರ್ ಆದರೆ ಯಾವುದೋ ಒಂದು ಆಶ್ರಮ ಕಟ್ಟಿ ಅಸಹಾಯಕರಿಗೆ ನಾನು ಸಹಾಯ ಮಾಡ್ತೀನಿ, ಅವರ ಜೀವನದ ಎಲ್ಲ ಜವಾಬ್ದಾರಿ ನಾನು ತಗೊಳ್ತೀನಿ, ಅದಕ್ಕೊಂದು ಅನುವು ಮಾಡಿಕೊಡು ಗಣೇಶ ಅಂತೇಳಿ ಬೇಡ್ಕೊಂಡೆ ಅವರಂತ ಅಂತೇಳಿ.
Shura Sukumara golden star.
ಯಾವುದು ಅರಮನೆ ಸೆಟ್ಟಲ್ಲಿ ಅರಮನೆ ಸಿನಿಮಾ ಶೂಟಿಂಗ್ ಆಗ್ತಾಯಿತ್ತು. ಗಣೇಶ ನಾನು ಇಲ್ಲಿಂದ ಹೋಗ್ತಾ ಇದ್ದೀನಿ ಅಂತೇಳಿ ಹೇಳಿದ, ಅಣ್ಣ ರೇಣುಪ್ರಸಾದ್ಗೆ ನನ್ನಿಂದ ಏನಾದರೂ ಕೊಡಿ ಅಂತೇಳಿ 15,000 ಕ್ಯಾಶ್ ಕೊಟ್ಟ ನನಗೆ ಒಂದು ಕವರ್ನಲ್ಲಿ ಹಾಕಿ. ನಾನು ನಾಳೆ ಬೆಳಗ್ಗೆ 1 ಕೋಟಿ ಈ ಟೇಬಲ್ ಮೇಲೆ ಇಟ್ಟಿರ್ತೀನಿ, ನೀನು ನನಗೆ ಕಾಲ್ ಶೀಟ್ ಕೊಡ್ತೀಯಾ ಅಂತ ಕೇಳಿದೆ. ಈ ನನ್ನ ಪ್ರೊಡಕ್ಷನಿಗೆ ಸಂಬಂಧಪಟ್ಟು ಅಂದರೆ ಯಾವ ಕಾಲ್ ಶೀಟು ಅದು ಇದೆಲ್ಲ ಅವರು ಸುಬ್ರಹ್ಮಣ್ಯ ಅಂತ ಇದ್ದಾರೆ, ಅವ್ರು ನೋಡ್ಕೊಳ್ತಾರೆ, ಅವ್ರ ಹತ್ರ ಕೇಳಬೇಕಾಗುತ್ತೆ ಅಂತ ಹೇಳಿದೆ. ನನಗೆ ಆವಾಗ ಸೊ ಗಣೇಶ ಬದಲಾಗಿದ್ದಾನೆ
ಅಂದ್ಕಂಡಂಗಾಗಿ ಬಿಟ್ರೆ ದೇವ್ರಿಗಿಲ್ಲ ಕೆಲ್ಸ.
ಅದು ಹಾಗೆ ಹೇಳಿ ಹೋಗ್ಬಿಟ್ಟ. ಇನ್ನೊಂದು ಸಲ ನನಗೆ ಮಂಗಳೂರಿಗೆ ಹೋಗಬೇಕಾಗಿತ್ತು ಯಾವುದೋ ಒಂದು ಫಂಕ್ಷನಿಗೆ. ಸೊ ಜೊತೆಗೆ ಗಣೇಶ ಇರಲಿ ಅಂತೇಳಿ ಗಣೇಶನ ಕರೆದೆ. ಫ್ಲೈಟ್ ಬುಕ್ ಮಾಡಿದ್ರು ಅವರು, ನಾವು ಹೋದ್ವಿ. ಅಲ್ಲಿ ಆನೆಗುಡ್ಡೆ ದೇವಸ್ಥಾನದ ಪಕ್ಕದಲ್ಲಿ ಫಂಕ್ಷನ್ ಅಂದರೆ ಒಂದು 10-15 ಕಿಲೋಮೀಟ್ರ್ ದೂರದಲ್ಲಿ ಅಲ್ಲಿ ಫಂಕ್ಷನ್ನು ಸಂಜೆ, ನಾವು ಬೆಳಗ್ಗೆ ಮುಟ್ಟಿಬಿಟ್ಟಿದ್ದೆ. ಇನ್ನೇನು ಸುಮ್ಮನೆ ಏನು ಇದು ಮಾಡೋದು ಅಂತೇಳಿ ಆನೆಗುಡ್ಡೆ ದೇವಸ್ಥಾನ ಗಣೇಶ ನೋಡ್ಕೊಂಡು ಬರೋಣ, ನಾನು ಗಣೇಶ, ಇವನು ಗಣೇಶ, ಅದು ಗಣೇಶ ಅಂತೇಳಿ ಕಾರ್ನಲ್ಲಿ ಹೊರಟ್ವಿ. ಆ ಹೋಗುವಾಗ ದಾರಿಯಲ್ಲಿ ಅಲ್ಲಲ್ಲಿ ಪೋಸ್ಟ್ಗಳು ಕಾಣ್ತಾಯಿದೆ ನಾನು, ಗಣೇಶನ ಪೋಸ್ಟ್ಗಳು, ಬ್ಯಾನರ್ ಎಲ್ಲ ಕಾಣ್ತಾಯಿದೆ. ಗಣೇಶ್ ನೋಡೋ ಏ ಮಾರಾಯ ಈ ಥರ ಎಲ್ಲ ಬೆಳೆದು ಬಿಟ್ಟಿದೆ, ನಿಜವಾಗ್ಲೂ ಸ್ಟಾರ್ ಆಗಿದೆ ಅಂತೇಳಿ ಒಂದು ಪೋಸ್ಟರ್ ಹತ್ರ ಕಾರ್ ನಿಲ್ಲಿಸಿ ಹೋಗಿ ನಮಸ್ಕಾರ ಮಾಡಿ ಬಂದ. ಏನು ಗಣೇಶ ಇದೆಲ್ಲ, ಏ ಮಾಡ್ಬೇಕಾದಣ್ಣ ಬೇಕಣ್ಣ, ಇದೆಲ್ಲ ನೋಡ್ತಾ ಇದ್ದೆ, ನನಗೆ ಇದೆಲ್ಲ ಆಗ್ತಾ ಇದೆಯಾ ಅಂತ ನನಗೆ ಗೊತ್ತಿಲ್ಲ ಅಂತ ಹೇಳ್ದೆ. ಹೋಗೋ ದಾರಿಯಲ್ಲಿ ಹೇಳ್ದ, ಅಣ್ಣ ನಾನು ಯಾವತ್ತು ಒಂದೆರಡು ಮೂರು ಸಲ ಬಂದಿದ್ದೀನಿ ಆನೆಗುಡ್ಡೆ ಗಣೇಶನ ನೋಡಲಿಕ್ಕೆ, ಯಾವತ್ತೆಲ್ಲ ಯಾವುದೇ ಹೊತ್ತಿನಲ್ಲಿ ಬಂದರೂ ಕೂಡ ಅಲ್ಲಿ ಮಂಗಳಾರತಿ ಆಗ್ತಾ ಇರ್ತದೆ ಅಂತೇಳಿ. ಏಯ್ ಸುಮ್ಮನೆ ಮಾರಾಯ, ಈಗ ನಾವು ಹೋಗ್ತಾ ಇರುವಾಗ ಮಂಗಳಾರತಿ ಎಲ್ಲ ಮುಗ್ದಿರ್ತದೆ, 4 ಗಂಟೆ ಆಗಿದೆ, 4 ಗಂಟೆಗೆ ಮಂಗಳಾರತಿ ಎಲ್ಲ ಮುಗ್ದಿರ್ತದೆ, ನೀನು ಸುಮ್ಮನೆ ಏನೋ ಹೇಳ್ತಾ ಇದ್ದೆ, ಬನ್ನಿ ಅಣ್ಣ, ಅದು ನನಗೆ ಇಂಟ್ಯೂಷನ್ ಇದೆ, ಅಲ್ಲಿ ಒಂದು ಮಂಗಳಾರತಿ ಆಗುತ್ತೆ ಅಂತ ಹೇಳ್ದೆ. ಅವು ನೋಡೇ ಬಿಡೋಣ ಅಂತ ಹೋಗಿ ಕಾರಿಂದ ಇಳಿತೀವಿ, ಗಂಟೆ, ಜಾಕಟೆ, ಶಂಖ, ತಾಳ ಎಲ್ಲ ಸೌಂಡ್ ಕೇಳ್ತಾ ಇದೆ. ಅಣ್ಣ, ಮಂಗಳಾರತಿ ಮಂಗಳಾರತಿ ಆಗ್ತಾ ಇದೆ ನೋಡಿ ಅಂತ ಹೇಳಿದೆ. ನನಗೆ ಆಶ್ಚರ್ಯ ಆಗೋಯ್ತು, ಏನಿದು ಮಂಗಳಾರತಿ, ಶುಭ ಸೂಚನೆ ಅಲ್ಲಪ್ಪ, ಹೋಗಿ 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 ಅಂದೆ. ಹೋದಾಗ ಗಣೇಶ್ ಬಂದ ಅಂತೇಳಿ ಎಲ್ಲ ಅಲ್ಲಿ ಮ್ಯಾನೇಜ್ಮೆಂಟ್ ಇದ್ದಾರೆ, ಅವರು ಇವರೆಲ್ಲ ಭಕ್ತರು ಎಲ್ಲ ಸೇರಿದ್ರು. ಅಲ್ಲಿ ಪೂಜೆ ಆಯಿತು. ಪೂಜೆ ಮುಗಿಸ್ಕೊಂಡು ಅವರು ಸನ್ಮಾನ ಮಾಡಿದರು ಅಲ್ಲಿ ಮ್ಯಾನೇಜ್ಮೆಂಟ್ನವರು ಗಣೇಶಿಗೆ. ಹಾರ ಹಾಕಿ ಶಾಲು ಹೊದಿಸಿ ಸನ್ಮಾನ ಮಾಡಿ ಕಳಿಸಿಕೊಟ್ರು. ಅಲ್ಲಿಂದ ಇಡಗುಂಜಿಗೆ ಹೋದ್ವಿ. ಇಡಗುಂಜಿಯಲ್ಲಿ VVIP treatment, ಅಲ್ಲೆಲ್ಲ ವಿಶೇಷವಾದ ಊಟ ಊಟ ಟೈಮ್ ಊಟ ಊಟ ಮಾಡಿದ್ವಿ. ಗಣೇಶಿಗಾಗಿ ವಿಶೇಷ ಒಂದು ವ್ಯವಸ್ಥೆ ಮಾಡಿದ್ದರು. ಅಲ್ಲಿ ಆ ಗರ್ಭಗುಡಿಯ ಪಕ್ಕದಲ್ಲಿ ಕೂತು ಗಣೇಶ ಒಂದು ಪ್ರಾರ್ಥನೆ ಮಾಡ್ದ. ಪ್ರಾರ್ಥನೆ ಅಂದರೆ ನನಗೆ ನಾನು ಸುಸ್ತು ಹೊಡೆದ್ಬಿಟ್ಟೆ. 1 ಅವರ್ ಕೂತ್ಕೊಂಡಿದ್ದಾನೆ, ಚಕ್ಳಂಬಕ್ಳ ಹಾಕ್ಕೊಂಡು ಈಗ ನಮಸ್ಕಾರ ಮಾಡಿದೆ. ಆ ಫೋಟೋವನ್ನು ಕೂಡ ನಾನು ತೆಗೆದಿದ್ದೀನಿ. ನಮಸ್ಕಾರ ಮಾಡಿ ಪ್ರಾರ್ಥನೆ ಮಾಡೋದು. ಎಲ್ಲೋ ಯಾವ ಧ್ಯಾನ ಅಂದರೆ ಎಂಥ ಧ್ಯಾನ ಅಂತ ಗೊತ್ತಿಲ್ಲ. 1 ಅವರ್ ಮೈ ಮರೆತು ಧ್ಯಾನ ಮಾಡೋದು. ನಾವು ಕೂತ್ಕೊಂಡಿದ್ದೇವೆ. ಎಲ್ಲ ಮುಗಿಸಿದ ಮೇಲೆ ಅಣ್ಣ ಹೊರಡೋಣ ಅಂದೆ, ಹೊರಡೋಣ ಅಂತೇಳಿ. ಏನು ಪ್ರಾರ್ಥನೆ ಮಾಡಿದೆ ಅಂತೇಳಿ. ಅಣ್ಣ, ನಾನು ಎಲ್ಲಾದರೂ ಸೂಪರ್ ಸ್ಟಾರ್ ಆದರೆ ಇಂಥ ನಾವು ಮೊನ್ನೆ ಹೇಳಿದ್ದೆಲ್ಲ ಯಾವುದು ಒಂದು ಆಶ್ರಮ ಕಟ್ಟಿ ಅಸಹಾಯಕರಿಗೆ ನಾನು ಸಹಾಯ ಮಾಡ್ತೇನೆ, ಅವರ ಜೀವನದ ಎಲ್ಲ ಜವಾಬ್ದಾರಿ ನಾನು ತಗೊಳ್ತೇನೆ, ಅದಕ್ಕೊಂದು ಅನುವು ಮಾಡಿಕೊಡು ಗಣೇಶ ಅಂತೇಳಿ ಬೇಡ್ಕೊಂಡೆ ಅವರಂತ ಅಂತೇಳಿ. ಖುಷಿಯಾಗೋಯ್ತು ನನಗೆ, ಏನೋ ನನ್ನ ಅಂಕಣದ ಹತ್ರ ಹತ್ರನೇ ಬರ್ತಾ ಇದ್ದಾನಲ್ಲ ಅಂತೇಳಿ. ಸೊ ಅಲ್ಲಿಂದ ಬಂದ್ವಿ. ಫಂಕ್ಷನ್ ಮುಗೀತು. ಇಲ್ಲಿ ಆನೆಗುಡ್ಡದ ಪಕ್ಕದ ಒಂದು 10-15 ಕಿಲೋಮೀಟರ್ ದೂರದಲ್ಲಿ ಫಂಕ್ಷನ್ ಮುಗೀತು. ಮುಗ್ದ ಅಲ್ಲಿ ಫ್ಲೈಟ್ ಬುಕ್ ಆಗಿತ್ತು ವಾಪಸ್ ಬೆಂಗಳೂರಿಗೆ ಬರಲಿಕ್ಕೆ. ಬಟ್ ಟೈಮು ದಾಟಿ ಹೋಯಿತು. ಅಲ್ಲಿ ಜನ ಬರಲಿಲ್ಲ. ಅಂದರೆ ಆ ಸಮಾರಂಭಕ್ಕೆ ನೋಡಲಿಕ್ಕೆ ಯಾವುದೋ ಟೈಮ್ ವ್ಯತ್ಯಾಸ ಆಗಿಬಿಟ್ಟು ಜನ ಬಂದಿರಲಿಲ್ಲ. ಖಾಲಿ ಖಾಲಿ ಹೊಡಿತಾ ಇತ್ತು ಆಡಿಟೋರಿಯಂ. ಸೊ ಅಲ್ಲಿ ಹೇಗೆ ಫಂಕ್ಷನ್ ಮಾಡೋದು, ಈ ಗಣೇಶನ ಕರ್ಕೊಂಡೋಗಿ ಫಂಕ್ಷನ್ ಹೇಗೆ ಮಾಡೋದಪ್ಪ ಅಂತ ಯೋಚನೆ ಮಾಡ್ತಾ ಇರುವಾಗ ಅಲ್ಲಿ ಜನ ಬರಲಿಕ್ಕೆ ಹಾಗೆ ಕಾದ್ವಿ ಬೇರೆ. ಆಗ ಫ್ಲೈಟ್ ಟೈಮ್ ಆಗೋಯ್ತು. ಅಣ್ಣ ಒಂದು ಕೆಲಸ ಮಾಡ್ತಾನೆ, ನೋಡೋಣ, ಟ್ರೈ ಮಾಡೋಣ ಅಂತೇಳಿ ಒಂದು ಫೋನ್ ಮಾಡ್ದೆ. ಯಾರಿಗೆ ಮಾಡ್ದೆ ಏನು ಅಂತ ಗೊತ್ತಿಲ್ಲ. ಯೋಚನೆ ಇಲ್ಲ ಅಣ್ಣ, ನಾವು ನಿಲ್ಲೋಣ, ಫಂಕ್ಷನ್ ಮುಗಿದು ಹೋಗೋಣ, ವಿಮಾನ ನಿಂತಿದೆ ಅಲ್ಲಿ ಅಂತ ಹೇಳ್ದ. ವಿಮಾನ ನಿಲ್ಲಿಸಿದ್ಯಾ? ಹೌದಣ್ಣ, 1 ಅವರ್ ವಿಮಾನ ಅಲ್ಲಿ ನಿಂತಿದೆ. ನನಗೆ ಥ್ರಿಲ್ ಆಗೋಯ್ತು. ಇದು ಏನು, ಅಡಕಮಾರನ ಹಳ್ಳಿಯಿಂದ ಬೆಂಗಳೂರಿಗೆ ಬರಲಿಕ್ಕೆ ಬಸ್ಸಿಗೆ ಕೈ ಅಡ್ಡ ಹಾಕಿದ್ರೆ ಬಸ್ ನಿಲ್ತಾ ಇರಲಿಲ್ಲ, ಆ ಜೀಪು ನಿಲ್ತಾ ಇರಲಿಲ್ಲ. ಅಂತಲ್ಲಿ ಏರೋಪ್ಲೇನನ್ನು ನಿಲ್ಲಿಸಿದ್ದಾನೆ ಮಗ, ಇದು ಹೆಂಗೆ ಸಾಧ್ಯ? ಏನೋ ಬುರುಡೆ ಬಿಡ್ತಾ ಇದ್ದಾನಂತ ನೋಡಿದರೆ ಫಂಕ್ಷನ್ ಎಲ್ಲ ಮುಗೀತು. ನಾವು 1 ಅವರಾಗಿ ಅಲ್ಲಿ ಹೋಗಿ ಮುಟ್ಟೋಗ ಅಲ್ಲಿ ಕಾಯ್ತಾ ಇದ್ದಾರೆ ಗಣೇಶನ. ಫ್ಲೈಟ್ ನಿಲ್ಲಿಸಿ ಒಂದು, ಅದು ಎಂಥ ಫ್ಲೈಟು, ಅದು ಯಾವುದು ನನಗೆ ಅದೇನು ಗೊತ್ತಿಲ್ಲ. ನಿಂತಿದ್ದಂತೂ ನಿಜ, ಫ್ಲೈಟನ್ನು 1 ಅವರ್ ನಿಲ್ಲಿಸಿದ್ದಾನೆ ಗಣೇಶ. ಹೋಗಿ ಕೂತ್ಕೊಂಡು ಸ್ಟ್ರೈಟ್ ಬೆಂಗಳೂರಿಗೆ ಹೋದ. ನಾವು ಇಲ್ಲಿ ಕಾರ್ನಲ್ಲಿ ಹಾಗೆ ಬಂದ್ವಿ. ನೋಡಿ ಎಂಥ ಲೈಫ್, ಎಲ್ಲೆಲ್ಲಿ ಹೇಗೆ ಹೇಗೆ ಅಂತ. ಏರೋಪ್ಲೇನ್ ನಿಲ್ಲಿಸೋದನ್ನ ಎಲ್ಲಾದರೂ ಕೇಳಿದ್ದೀರಾ? ನಿಂತಿದೆ, ನಾನು ಸಾಕ್ಷಿ ಅದಕ್ಕೆ.
ಇದು ನಿಮ್ಮ ಗಮನಕ್ಕೆಪ್ಪ, ಗಣೇಶ್ ನಿಜವಾಗ್ಲೂ ಬೆಳೆದಿದ್ದಾನೆ ಅಂತ ನನಗೆ ಗೊತ್ತಾದಲ್ಲೇ ಈ ಫ್ಲೈಟ್ ನಿಲ್ಲಿಸೋದು. ಅದೇ ಅಣ್ಣ ಮತ್ತೆ ಬಂದೆಲ್ಲ ಹೇಳ್ದೆ, ಅಣ್ಣ ಬಸ್ ನಿಲ್ಲಿಸ್ತಾ ಇರಲಿಲ್ಲ ಅಣ್ಣ, ಯಾವುದೋ ಒಂದು ಜಡ್ಕ ಹೋಗ್ತಾ ಇದ್ದಾರೆ ಕಾಯಿ ತರಿಸೋದ್ರೆ ನಿಲ್ಲಿಸ್ತಾ ಇರಲಿಲ್ಲ ಅಣ್ಣ ನಾನು. ಅಂಥವನು ಒಂದು ಏರೋಪ್ಲೇನ್ ನಿಲ್ಲಿಸಲಿಕ್ಕೆ ಅಂಥ ಅವಕಾಶ ಕೊಟ್ಟಿದೆ ಈ ಸಿನಿಮಾ ಇಂಡಸ್ಟ್ರಿ. ಇಲ್ಲಿ ನಾನು ಏನಾದ್ರು ಮಾಡಬೇಡ ಅಂತ, ಮಾಡು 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 ಅಂತ ಹೇಳಿದೆ. ಹಾಂ, ಒಂದು ಸಲ ಹಾಗೆ ಆಯಿತು. ಏನಂದರೆ, ನಾನು ರೇಣುಕ ಪ್ರಸಾದ್ ಅಂತ ಮೈಸೂರಿನಲ್ಲಿ ಅಸಹಾಯಕ ಕಲಾವಿದ, ಅಂದರೆ ಈ ಸೊಂಟದ ಕೆಳಗಿನ ಭಾಗ ಎಲ್ಲ ಬಿದ್ದೋಗಿದೆ, ಪಾರ್ಶ್ವವಾಯು, ವರ್ಷಾನುಗಟ್ಟಲೆಯಿಂದ ಮಲ್ಕೊಂಡಿದ್ದಾರೆ. ಸೊ ಅವರನ್ನು ಮಾತಾಡ್ಸೋಕ್ಕೆ ನಾನು ಹೋಗ್ತಾ ಇದ್ದೀನಿ ಅಂತ ಯಾವುದು ಅರಮನೆ ಸೆಟ್ಟಲ್ಲಿ, ಅರಮನೆ ಸಿನಿಮಾ ಶೂಟಿಂಗ್ ಆಗ್ತಾಯಿತ್ತು ಅನಂತ್ನಾಗ್. ಅಲ್ಲೇನೋ ಕರಿಸುಬ್ಬು ಕೂಡ ಬಂದಿದ್ದರು. ಗಣೇಶ ನಾನು ಇಲ್ಲಿಂದ ಹೋಗ್ತಾ ಇದ್ದೀನಿ ಅಂತೇಳಿ ಹೇಳಿದಾಗ, ಅಣ್ಣ ರೇಣು ಪ್ರಸಾದಿಗೆ ನನ್ನಿಂದ ಏನಾದರೂ ಕೊಡಿ ಅಂತೇಳಿ 15,000 ಕ್ಯಾಶ್ ಕೊಟ್ಟ ನನಗೆ ಒಂದು ಕವರ್ನಲ್ಲಿ ಹಾಕಿ. ಆಮೇಲೆ ಕರಿಸುಬ್ಬು ಕೂಡ ಒಂದು 15,000 ಕ್ಯಾಶ್ ಕೊಟ್ಟರು. ಅದನ್ನು 30,000 ಹೋಗಿ ನಾನು ರೇಣುಕ ಪ್ರಸಾದಿಗೆ ಕೊಟ್ಟೆ. ಸೊ ಇದು ಆರಂಭ, ಅಂದರೆ ಬಹುಶಃ ಇದು ಒಂದು ಸಣ್ಣ ಕಾಣಿಕೆಯಾಗಿ ಗಣೇಶ್ ಕೊಟ್ಟಿದ್ದೇನೋ, ಅಂದರೆ ಮುಂದೆ ಏನೋ ಮಾಡ್ತೀನಿ ಅಂತೇಳಿ ಹೇಳಿದಲ್ಲ, ಆ ಕಾರಣಕ್ಕಾಗಿ ಇರ್ಬೋದು ಅಂತ ಹೇಳಿದೆ, ಯೋಚನೆ ಮಾಡಿದೆ. ಅದಾಯಿತು. ಅದಾದಮೇಲೆ ನಾನು ಪೊರ್ಕಿ ಸಿನಿಮಾ ಅದರ ಎಲ್ಲ ಜವಾಬ್ದಾರಿ ನನಗೆ ಕೊಟ್ಟಿದ್ದರು. ಯಾರು? ದತ್ತಾತ್ರೇಯ ಬಚ್ಚೇಗೌಡ ಅಂತ ಪ್ರೊಡ್ಯೂಸರ್. ಅದು ಕೂಡ ಈ ನಮ್ಮ ಸಂತೋಷ್ ಪೈ ಅವರ ಮೂಲಕನೇ ಬಂದಿರೋದು. ಅವರು ರಾಜೇಂದ್ರ ಕುಮಾರ್ ಅಂತ ಹೇಳಿದರು. ಅವರ ಮೂಲಕ ಬಂದು ನನ್ನ ಜವಾಬ್ದಾರಿಗೆ ಇಡೀ ಸಿನಿಮಾದ ವ್ಯವಸ್ಥೆ ನನಗೆ ಬಂತು. ಅಂದರೆ ಅದು ಟೋಟಲ್ ಫಿಲ್ಮ್, ಈ ಸಿನಿಮಾ ಮಾಡಿಕೊಡಬೇಕು ಅಂತೇಳಿ ಒಂದು CD ಕೊಟ್ಟರು, ಒಂದಷ್ಟು ದುಡ್ಡು ಕೊಟ್ಟರು. ಸೊ ಅದು ಆಗ ಶೂಟಿಂಗ್ ನಡೀತಾಯಿತ್ತು, ಭರ್ಜರಿಯಾಗಿ ನಡೀತಾಯಿತ್ತು. ದರ್ಶನ್ ಹೀರೋ, ಪೊರ್ಕಿ ಅಂತ ಸಿನಿಮಾ, ಪೊರ್ಕಿ ಹೆಸರು, ಪೋಖ್ರಿಯ ರೀಮೇಕ್, ದೊಡ್ಡ ಸ್ಟಾರ್ ಕಾಸ್ಟ್ ಅದು. ಅವರು ಎಷ್ಟು ಬೇಕೋ ಅಷ್ಟೆಲ್ಲ ಖರ್ಚು ಮಾಡ್ತಾಯಿದ್ರು ಪ್ರೊಡ್ಯೂಸರ್. ಸೊ ಆಗ ಒಂದು ಎಲ್ಲೋ ಮಾತಾಡ್ತಾ ಇರುವಾಗ ಒಂದು ಮಾತು ಬಂತು, ಸೊ ಗಣೇಶದೊಂದು ಸಿನಿಮಾ ಮಾಡಿಬಿಡೋಣ ಅಂತೇಳಿ. ಏ ಗಣೇಶ್ ಭಾರಿ ಕಾಸ್ಟ್ಲಿ ಆಗಿದೆ. ನಾನು ಗಣೇಶ್ ಕಾಸ್ಟ್ಲಿ ಆಗಿದ್ದಾನೆ, ಹೌದಾ, ಎಷ್ಟು ಕಾಸ್ಟ್ಲಿ ಅಂದರೆ ಎಷ್ಟಾಗಿರ್ಬೋದು ಅಂತ ಹೇಳಿದರು. ಏನೋ ಒಂದು ಕೋಟಿ ತಗೋತಾ ಇರಬೇಕು ಈಗ ಅಂತೇಳಿ. ಏ 1 ಕೋಟಿ ಯಾವೆಲ್ಲ ಖರ್ಚು ಅಂತ ಹೇಳ್ದೆ. ಹೌದಾ, ಅಂದರೆ ಗಣೇಶ್ ಸಿನಿಮಾ ಮಾಡ್ತೀರಾ? ಹೌದು, ಗಣೇಶ್ ಸಿನಿಮಾ ಮಾಡ್ತೇನೆ. 1 ಕೋಟಿ ಕೇಳಿದರೆ ಮಾರನೇ ದಿವಸ ಬೆಳಗ್ಗೆ ನೀವು ಈ ಕ್ಯಾಶ್ ತೊಗೊಂಡೋಗಿ ಕೊಟ್ಬಿಡಿ ಅಂತೇಳಿ ಅವ್ರು ಹೇಳಿದರು, ಪ್ರೊಡ್ಯೂಸರ್ ಹೇಳಿದರು. ನಾನು ಅದನ್ನು ನಂಬ್ಕೊಂಡು ಇಲ್ಲಿ ಬಂದೆ. ಮನೆಯಲ್ಲಿ ಕೂತ್ಕೊಂಡಿದ್ದೆ. ಗಣೇಶನ ಕರೆದೆ, ಗಣೇಶ್ ಬಂದರು. ಅದು ಇದು ಅಂತೇಳಿ ಎಲ್ಲ ಸಿನಿಮಾದ ಬಗ್ಗೆ ಎಲ್ಲ ಮಾತಾಡಿ, ಇದು ನನಗೆ ಗೊತ್ತಿಲ್ಲ, 1 ಕೋಟಿ ಇದೆ ಅಂತೇಳಿ ಹೇಳ್ತಾ ಇದ್ದಾರೆ ಸಂಭಾವನೆ, ನೀವು ತಗೊಳ್ತಿರುವ ರೆಮ್ಯುನರೇಷನ್ 1 ಕೋಟಿ ಇದೆ ಅಂತ. ಇಲ್ಲಣ್ಣ ಇಲ್ಲಣ್ಣ, ಯಾರು ಹೇಳಿದ್ದು? ನಿಮ್ಮ ಬಾಯ ಹರಕೆಯಿಂದ ನನಗೇನಾದ್ರು ಸಿಕ್ಕಿದರೆ ನನ್ನ ಸೌಭಾಗ್ಯ. ನಾನು ಈಗ ಮಾಡ್ತಾ ಇರೋದೆಲ್ಲ ಹಳೆ ಕಮಿಟ್ಮೆಂಟ್. ಹಳೆ ಕಮಿಟ್ಮೆಂಟ್ ಗೊತ್ತಲ್ಲ, 10 ಲಕ್ಷ, 20 ಲಕ್ಷ, 30 ಲಕ್ಷ ಇದರಲ್ಲೇ ಇದ್ದೇನೆ ಈಗ, ಇನ್ನೂ ಕೂಡ 1 ಕೋಟಿಗೆ ಮುಟ್ಟಿಲ್ಲ ಅಂತೇಳಿ. ನಾನು ಹೇಳಿದೆ, 1 ಕೋಟಿ ಈಗ ನಾಳೆ ಬೆಳಗ್ಗೆ ನೀವು 1 ಕೋಟಿಯ ಸಂಭಾವನೆ ಪಡೆಯೋ ನಾಯಕನಾಗ್ತಿ ಅಂತ ಹೇಳಿದೆ. ಏನಣ್ಣ ಹಾಗಾದರೆ? ನಾನು ನಾಳೆ ಬೆಳಗ್ಗೆ 1 ಕೋಟಿ ಈ ಟೇಬಲ್ ಮೇಲೆ ಇಟ್ಟಿರ್ತೀನಿ, 1 ಕೋಟಿ ಕ್ಯಾಶ್, ನೀನು ನನಗೆ ಕಾಲ್ ಶೀಟ್ ಕೊಡ್ತೀಯಾ ಅಂತ ಕೇಳಿದೆ. ಶಾಕ್ ಆಗುತ್ತೆ ಅದು. ಏನು ಈ ಜುಜುಬಿ ಸಂಬಳ ತಗೊಳ್ತಾ ಇದ್ದ ಮನುಷ್ಯ 1 ಕೋಟಿ ಕೊಟ್ಟು ಸಿನಿಮಾ ಮಾಡಿಸ್ತಾನೆ ಗಣೇಶ ಅಂತ ಹೇಳಿದ್ರೆ ಅವನಿಗೆ ಆಶ್ಚರ್ಯ ಆಗೋದಿಲ್ಲ. ನನಗೆ ಆಶ್ಚರ್ಯ ಆಗಿತ್ತು, ಅಯ್ಯೋ ನಾನೇ ಹೇಳ್ತಾ ಇದ್ದೇನೆ ಇದು ಅಂತೇಳಿ. ಬಟ್ ಅದು ನಡೀತಾ ಇದೆ, ಅದು ಆಫರ್ ಇದೆ. ಸೊ ಯೋಚನೆ ಮಾಡ್ದೆ, ಆಚೆ ಈಚೆ ನೋಡ್ದೆ, ಏನು ಹೇಳಬೇಕು ಅಂತ ಅವ್ನಿಗೆ ಗೊತ್ತಾಗಿಲ್ಲ. ಕಾಲ್ ಶೀಟ್ ಕೊಡ್ಬೇಕು, ಅದು ಒಂದು ಸಮಸ್ಯೆ ಇದೆ ಅಣ್ಣ ಅಂತ ಹೇಳ್ತಾರೆ. ಏನು ಹೇಳ್ದೆ? ನನಗೆ ಈ ನನ್ನ ಪ್ರೊಡಕ್ಷನಿಗೆ ಸಂಬಂಧಪಟ್ಟು, ಅಂದರೆ ಯಾವ ಕಾಲ್ ಶೀಟು ಅದು ಇದೆಲ್ಲ ಅವರು ಸುಬ್ರಹ್ಮಣ್ಯ ಅಂತ ಇದ್ದಾರೆ, ಅವ್ರು ನೋಡ್ಕೊಳ್ತಾರೆ, ಅವ್ರ ಹತ್ರ ಕೇಳಬೇಕಾಗುತ್ತೆ ಅಂತ ಹೇಳ್ದೆ. ನನಗೆ ಆವಾಗ ಟಕ್ ಅಂತ ಅನ್ನಿಸ್ತು, ಓ ಗಣೇಶ ಬದಲಾಗಿದ್ದಾನೆ ಅಂತ ಅನಿಸಿದ್ದಾಗ. ಯಾಕಂದರೆ ಅಷ್ಟೆಲ್ಲ ಆತ್ಮೀಯರಾಗಿದ್ದವರು ಒಂದು ವ್ಯವಹಾರಕ್ಕೆ ಬಂದಾಗ ದಿಢೀರ್ ಅವು ನನಗೆ ಕೇಳಿದ್ದಲ್ಲ, 1 ಕೋಟಿ ಕೊಡಯ್ಯ ನನಗೆ ಅಂತ ಕೇಳಿದ್ದಲ್ಲ, ಅಥವಾ ಯಾವುದೇ ಅಮೌಂಟ್ ಕೇಳಿದ್ದಲ್ಲ, ನಿನಗೆ ಸಂಭಾವನೆಯಾಗಿ 1 ಕೋಟಿ ನಾನು ಕೊಡ್ತೀನಿ, ಅದನ್ನು ಕಾಲ್ಶೀಟು ಸುಬ್ರಹ್ಮಣ್ಯ ಹತ್ರ ಕೇಳಬೇಕು ಅಂತೇಳಿ ಹೇಳಿಬಿಟ್ರೆ ಈ ಗಣೇಶನ ಬೆಲೆ ಏನು? ಆಯಿತು ಹೋಗಿ ಬಾ ಅಂತೇಳಿ. ಸೊ ಅದೇ ಹೆಚ್ಚು ಕಮ್ಮಿ ಅಲ್ಲಿಗೆ. ಆಮೇಲೆ ಸ್ವಲ್ಪ ಸಿಗೋದು ಕಮ್ಮಿ ಆಯಿತು. ಆತ ಬ್ಯುಸಿ ಆದ, ನಾನು ಬ್ಯುಸಿ ಆದೆ. ಹಾಗೆ ಅಂತ ಗಣೇಶ್ ಸಂಪರ್ಕ ಪೂರ್ತಿ ಕಡ್ಬಿಟ್ರಾ? ಇಲ್ಲ, ಖಂಡಿತ ಇಲ್ಲ. ಯಾವುದೋ ಫಿಲ್ಮ್ ಶೂಟಿಂಗಿಗೆ, ಯಾವುದೋ ಮುಹೂರ್ತಕ್ಕೆ, ಯಾವುದೋ ಪ್ರೆಸ್ ಮೀಟಿಗೆ ಹೋದಾಗ ಸಿಕ್ಕಿದಾಗ ಅಣ್ಣ ಏನಣ್ಣ ಅಪ್ಪಿಕೊಂಡು ಮುದ್ದಾಡೋದು ಈಗಲೂ ಇದೆ. ಅದು ಮೊನ್ನೆನೂ ನಡೀತು. ಶಿವಣ್ಣ ಆಪ್ರೇಷನ್ ಏನು ಮಾಡ್ಕೊಂಡು ಬಂದ್ರಲ್ಲ, ಅಲ್ಲಿ ಬಂದಾಗ ಒಂದು ಆರೋಗ್ಯ ವಿಚಾರಿಸೋಣ ಅಂತ ನಾನು ಹೋಗಿದ್ದೆ. ಆರೋಗ್ಯ ವಿಚಾರಿಸ್ಲಿಕ್ಕೆ ಹೋದಾಗ ಅಲ್ಲಿ ಗಣೇಶ್ ಇದ್ದ. ನಾನು, ನನ್ನ ಮಿಸಸ್ ಗಾಯತ್ರಿ ಎಲ್ಲ ಹೋಗಿರೋದು ನೋಡಿ ಒಂದು ವಿಶ್ ಮಾಡಿ ಶಿವಣ್ಣನ ವಿಶ್ ಮಾಡಿ ಬರೋಣ ಅಂತೇಳಿ. ಆಗ ಶಿವಣ್ಣ ಎದುರಿಸಿದ್ರು, ಗಣೇಶ ಏನಣ್ಣ ಶಿವಣ್ಣ ನಿನಗೆ ಪರ್ಮಿಷನ್ ಎಲ್ಲ ಬೇಕಾ, ಎಲ್ಲಿ ಯಾವಾಗ ಬೇಕು ಶಿವಣ್ಣ ನೋಡಲಿಕ್ಕೆ ಸೀದಾ ಬಂದ್ಬಿಡು ಅಷ್ಟೇ ಅಂದರೆ ಶಿವಣ್ಣ ಹೇಳ್ದ. ಆಗ ಗಣೇಶ ಅಲ್ಲಿದ್ದ. ಗಣೇಶ ಓ ಅಣ್ಣ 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 ಅಂತೇಳಿ ಹಪ್ಕೊಂಡು ಒಂದು ಫೋಟೋ ಎಲ್ಲ ತೆಗೆಸಿ ಹೋದ. ಒಂದ್ಸಲ ಭೇಟಿ ಆಗಬೇಕು ಅಂತ ಹೇಳಿದೆ. ಆಯಿತು ಆಗ ಮಾತಾಡೋಣ ಅಂತ ಹೇಳ್ದೆ. ಇದೆಲ್ಲ ಯಾಕೆಂದರೆ ಒಬ್ಬ ನಾಯಕ ನಟ ಯಾವ ರೀತಿ ನನ್ನ ಎದುರೇ ಬೆಳೆದು ನಿಂತು ಬೃಹದಾಕಾರವಾಗಿ ಬೆಳೆದು ನಿಂತಾರೆ, ಅದು ಅದ್ರ ಬಗ್ಗೆ ಒಂದಷ್ಟು ಹೇಳಬೇಕಾಗಿತ್ತು, ಹೇಳಿದ್ದೀನಿ. ನೆಗೆಟಿವ್ ಪಾಯಿಂಟ್ ನಾನು ಏನು ಹೇಳಬೇಕು ಅಂತ ಹೇಳಿದ್ದಲ್ಲ, ನಡೆದಿರುವಂಥ ವಾಸ್ತವ ವಿಷಯನ ನಿಮ್ಮ ಮುಂದಿಟ್ಟಿದ್ದೀನಿ, ಇದು ನಡೆದಿರೋದು ಅಂತೇಳಿ. ಈಗಲೂ ಅಷ್ಟೇ, ಎಲ್ಲಿ ಸಿಕ್ಕಿದ್ರು ಹಾಯ್ ಅಣ್ಣ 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 ಅಂತ ಓಡ್ಕೊಂಡ್ಬರ್ತಾರೆ, ಸಿಕ್ಕಿದ್ರೆ, ಇಲ್ಲದಿದ್ದರೆ ಇಲ್ಲ. ಅದು ಗಣೇಶ್, ಇದು ಗಣೇಶ್.
ಇಲ್ಲಿಗೆ ನಮ್ಮ ಬಿಯಾಂಡ್ ಲಿಮಿಟ್ಸ್ ಕಾರ್ಯಕ್ರಮದಲ್ಲಿ ವ್ಯಾಪ್ತಿ ಪ್ರದೇಶದಿಂದ ಹೊರಗೆ ಈ ಟೈಟ್ಲ್ ಯಾಕೆ ಇಟ್ಟಿದ್ದಾರೆ ಅಂತ ಗೊತ್ತಾಗುತ್ತಲ್ಲ ನಿಮಗೆ. ಈ ಥರ ಇರಲ್ಲ, ಆ ಥರ ವ್ಯಾಪ್ತಿ ಪ್ರದೇಶದಿಂದ ಹೊರಗೆ ಇದ್ದಾರೆ ಈಗ. ಸೊ ನಮಗೆ ಸಿಗಲ್ಲ. ಒಳ್ಳೆಯದಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.